ಹೆಸರಘಟ್ಟ ಹೋಬಳಿಯ ಐದು ಸಾವಿರದ ನೂರ ಐದು ಸಾವಿರದ ಹತ್ತು ಎಕರೆ ಹುಲ್ಲುಗಾವಲು ಪ್ರದೇಶ ಎಂದು ಸರ್ಕಾರ ಘೋಷಣೆ ಮಾಡಿದೆ. ಘೋಷಣೆ ಮಾಡಿದ ಸರ್ಕಾರದ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಹಾಗೂ ಅರಣ್ಯ ಸಚಿವರಾದಂಥ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ. ಈಗ ಮೊದಲು ನಾವು ಬೆಂಗಳೂರಿನ ಗಾರ್ಡನ್ ಸಿಟಿ ಅಂತ ಕರೆಯೋದು. ಭಾಳಷ್ಟು ನಾವು ಬೆಂಗಳೂರಲ್ಲಿ ಬರೀ ಪಾರ್ಕ್ಗಳು ಎಲ್ಲ ಇದ್ವು. ಇವತ್ತು ಅವೆಲ್ಲ ನಶಿಸಿ ಹೋಗಿದೆ. ಉತ್ತಮವಾದ ಈಗ ಈ ಭಾಗದಲ್ಲಿ ಐದು ಸಾವಿರದ ಹತ್ತು ಎಕರೆ ಹುಲ್ಲುಗಾವಲು ಪ್ರದೇಶ ಮಾಡಿದಾಗ ಈ ಹೆಸರುಘಟ್ಟ ಸುತ್ತಮುತ್ತ ಜನ ಉತ್ತಮವಾದಂಥ ಆರೋಗ್ಯಕರವಾದಂಥ ಗಾಳಿಯನ್ನು ಸೇವಿಸ್ತಾರೆ, ಬೆಳಕನ್ನು ನೋಡ್ತಾರೆ, ಉತ್ತಮವಾದಂಥ ತಂಪಾದ ವಾತಾವರಣ ಕಾಣಿಸ್ತಾರೆ. ಹಾಗಾಗಿ ಇವರು ಸರ್ಕಾರಕ್ಕೆ ಧನ್ಯವಾದಗಳನ್ನು ಹೇಳಬೇಕು. ಯಾಕೆಂದರೆ ಮರ ಗಿಡಗಳಿದ್ದರೆ ನಮ್ಮೂರಲ್ಲಿ ಸ್ವಲ್ಪ ಬೇಸಿಗೆ ಕಾಲ ಬಂದಾಗ ತಂಪಾಗಿರ್ತೀವಿ, ಮಳೆ ಬರ್ತದೆ, ಆಮೇಲೆ ಜಾನುವಾರುಗಳು ಬೀಳ್ತವೆ. ಇವತ್ತು ನೀವು ನೋಡಿರ್ಬೋದು, ಬೆಂಗಳೂರಲ್ಲಿ ಸುಮಾರು ಜನ ನೋಡಿರ್ಬೋದು, ಇವೆಲ್ಲ ನಶಿಸಿ ಹೋಗಿದೆ. ಸಣ್ಣ ಸಣ್ಣ ಗುಬ್ಬಿ ಮರಿಗಳು ಇರ್ತಿದ್ವು. ಇವತ್ತು ಬೆಂಗಳೂರು ಗುಬ್ಬಿ ಮರಿಗಳು ಯಾವೂ ಇಲ್ಲ, ಗುಬ್ಬಚ್ಚಿ, ಹಾಗೆ ಪಾರಿವಾಳಗಳು. ಹಾಗೆ ಈ ಐದು ಸಾವಿರದ ಹತ್ತು ಎಕರೆ ಜಮೀನಲ್ಲಿ ಅನೇಕ ವನ್ಯ ಪಶು ಪಕ್ಷಿಗಳು ಜೀ ಜೀವಿಸ್ತವೆ. ಇವೆಲ್ಲ ನೋಡಿದಾಗ ಮನಸ್ಸಿಗೆ ಏನೋ ಸಮಾಧಾನ ಆಗ್ತದೆ. ಇದು ಈ ಭಾಗದ ಹೆಸರುಘಟ್ಟ ಭಾಗದ ಜನರು ಪುಣ್ಯ ಮಾಡಿದಂತೆ ಅಂತ ಅನಿಸುತ್ತೆ. ಯಾಕೆಂದರೆ ಹೆಸರುಘಟ್ಟ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇರಬೇಕು ಇಲ್ಲಿ. ಮತ್ತು ಸುತ್ತಮುತ್ತ ಹಳ್ಳಿಗಳಲ್ಲಿ ಜನಸಂಖ್ಯೆ ಇದೆ. ಇವರೆಲ್ಲ ಪುಣ್ಯ ಯಾಕೆ ಮಾಡಿದ್ದಾರೆ ಅಂದರೆ, ಇವರಿಗೆ ಬಿ- ನಾವು ನಾವಂತೂ ಒಂದು ಕಲ್ಮಶದ ಗಾಳಿನ ಸೇವಿಸ್ತಾ ಇದ್ದೀವಿ ದಿನ. ಆದರೆ ಹೆಸರುಘಟ್ಟ ಜನ ಒಂದು ಶುದ್ಧವಾದಂಥ ಗಾಳಿಯನ್ನು ಸೇವಿಸ್ತಾರೆ ಮತ್ತು ಶುದ್ಧವಾದ ಕುಡಿಯುವ ನೀರು ಇವರು ಸಿಗುತ್ತೆ ಹೆಸರುಘಟ್ಟ ಕೆರೆಯಿಂದ. ಅಂತರ್ಜಲ ಹೆಚ್ಚಿದೆ. ಹಾಗಾಗಿ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಂಥ ಸರ್ಕಾರಕ್ಕೆ ನಾವು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.